ಸಮರ್ಪಕವಾಗಿ ಜಾತಿಗಣತಿ ನಡೆಸದೆ ಒಳ ಮೀಸಲಾತಿ ಮಾಡಬಾರದೆಂದು ಒತ್ತಾಯಿಸಿ ಬಂಜಾರ ಸಮಾಜದ ಯುವ ಮುಖಂಡರಾದ ವೆಂಕಟೇಶ್ ಪಮ್ಮಾರ್ ನೇತೃತ್ವದಲ್ಲಿ ನ್ಯಾಯಮೂರ್ತಿ ಎಚ್ಎನ್ ನಾಗಮೋಹನ್ ದಾಸ್ ಏಕಸದಸ್ಯ ವಿಚಾರಣಾ ಆಯೋಗಕ್ಕೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಬಂಜಾರ ಸಮಾಜದ ಯುವ ಮುಖಂಡ ವೆಂಕಟೇಶ್ವರ ಪಮ್ಮಾರ್ ಮಾತನಾಡಿ, ಒಳ ಮೀಸಲಾತಿ ಕಲ್ಪಿಸಲು ವೈಜ್ಞಾನಿಕ ದತ್ತಾಂಶ ಇಲ್ಲ. ವೈಜ್ಞಾನಿಕ ದತ್ತಾಂಶ ಸಂಗ್ರಹವರೆಗೂ ಈ ಕುರಿತು ತೀರ್ಮಾನಿಸಬಾರದು. ಸ್ವಾತಂತ್ರ್ಯ ಪೂರ್ವದಿಂದ ಬಹುಸಂಖ್ಯಾತರಾಗಿ ಅಲೆಮಾರಿ ಬುಡಕಟ್ಟು ಹಿನ್ನೆಲೆಯ ಬಂಜಾರ, ಲಮಾಣಿ, ಸುಗಾಲಿ ಸಮುದಾಯದ ಜನರು ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಸೌಲಭ್ಯ ಹಾಗೂ ಅಭಿವೃದ್ಧಿವಾರು ಯೋಜನೆಗಳ ಸೌಲಭ್ಯದಿಂದ ವಂಚಿತವಾಗಿದ್ದಾರೆಂದು ತಿಳಿಸಿದ್ದಾರೆ. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಬಹುಪಾಲು ಲಂಬಾಣಿ ತಾಂಡಗಳು ಕಂದಾಯ ಗ್ರಾಮಗಳ ಆಗಿಲ್ಲ. ತಾಂಡಗಳಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳು ಸಹ ದೊರಕಿಲ್ಲ. ಸಮುದಾಯದ ಸಿಂಹಪಾಲು ಜನರಿಗೆ ಕೃಷಿ ಭೂಮಿ ಇರುವುದಿಲ್ಲ. ಬಂಜಾರರು ಹೊಟ್ಟೆಪಾಡಿಗಾಗಿ ಕೂಲಿ ಅರಸಿ ಕರ್ನಾಟಕ ರಾಜ್ಯವನ್ನ ಬಿಟ್ಟು ವಿವಿಧ ರಾಜ್ಯಗಳಿಗೆ ವಲಸೆ ಹೋಗಿ ಸಾಮಾಜಿಕ ಭದ್ರತೆ ಇಲ್ಲದೆ ಅಸಂಘಟಿತ ಕಾರ್ಮಿಕರಾಗಿ ಜೀವನ ನಡೆಸುತ್ತಾರೆ. ವಲಸೆ ಕಾರಣದಿಂದಾಗಿ ಸಮುದಾಯದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಇದರಿಂದಾಗಿ ರಾಜ್ಯ ಸರ್ಕಾರ 2011ರ ಜನಸಂಖ್ಯೆ ಆಧಾರದ ಮೇಲೆ ಒಳ ಮೀಸಲಾತಿ ಜಾರಿಗೊಳಿಸಿದರೆ ನಮ್ಮ ಬಂಜಾರ ಸಮಾಜಕ್ಕೆ ಮರಣ ಶಾಸನವಾಗುತ್ತದೆ. ನಮ್ಮ ಸಮಾಜವು ಆರ್ಥಿಕವಾಗಿ, ಸಾಮಾಜಿಕ, ರಾಜಕೀಯ, ಶೈಕ್ಷಣಿಕ, ಔದ್ಯೋಗಿಕ ಅತಿ ಹಿಂದುಳಿದಿದ್ದು, ಪ್ರಾಯೋಗಿಕ ದತ್ತಾಂಶಗಳನ್ನು ಸಂಗ್ರಹಿಸಲು ರಾಜ್ಯದ ಎಲ್ಲಾ ತಾಂಡಗಳ ಪ್ರತಿ ಮನೆ ಮನೆಗೆ ಭೇಟಿ ನೀಡಿ ಮಾಹಿತಿ ಪಡೆಯಬೇಕು. ಹಾಗಾಗಿ ಆಯೋಗವು ತರಾತುರಿಯಲ್ಲಿ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳಬಾರದು, ಒಳ ಮೀಸಲಾತಿಗಾಗಿ ಶಿಫಾರಸು ಮಾಡಬಾರದೆಂದು ಮನವಿ ಸಲ್ಲಿಸಲಾಯಿತು ಎಂದು ತಿಳಿಸಿದರು. ಇನ್ನು ತುತ್ತು ಅನ್ನಕ್ಕೂ ಗತಿಯಿಲ್ಲದ ನಿರ್ಗತಿಕರಾದ ಸುಡುಗಾಡು ಚನ್ನದಾಸರರು, ಹೇಳವರು, ಗಂಟೆಚೋರರು, ಮೇಲು ಶಿಕಾರಿಗಳು, ಕುಂಚಿಕೋರವರು, ಬಂಜಾರ ಲಮಾಣಿಗರು, ಭೂವಿ ಕೊರಚ ಕೊರಮ ಭಜಂತ್ರಿಯವರು ಹಾಗೂ ಇನ್ನೂ ಹಲವಾರು ಪರಿಶಿಷ್ಟ ಜಾತಿಯವರು ಸುಧಾರಿಸುವುದು ಯಾವಾಗ? ನಗರದ ದೊಡ್ಡ ದೊಡ್ಡ ಗಟಾರು ಮೇಲೆ ಬದುಕುತ್ತಿರುವ ದಲಿತರ ಹಟ್ಟಿಗಳನ್ನ ಒಂದು ಸಾರಿಯಾದರೂ ಹೋಗಿ ನೋಡಿದ್ದೀರಾ? ಬಡ ನಿರ್ಗತಿಕರ ಲಂಬಾಣಿ ಜನಾಂಗವು ಹಳ್ಳಿಯಲ್ಲಿ, ಶಹರದಲ್ಲಿ ಇರಲಿಕ್ಕೆ ಜಾಗವಿಲ್ಲದೆ ಸ್ವಾತಂತ್ರ್ಯ ಸಿಕ್ಕು 77 ವರ್ಷ ಕಳೆದರೂ ಕೂಡ ಅಲೆಮಾರಿಗಳಂತೆ ಗುಡ್ಡುಗಾಡು ಅರಣ್ಯ ಪ್ರದೇಶದಲ್ಲಿ ತಾಂಡ ನಿರ್ಮಿಸಿ ಮೂಲಭೂತ ಸೌಕರ್ಯ, ರಸ್ತೆ, ನೀರು, ಗಟಾರು, ಆಸ್ಪತ್ರೆ ಇಲ್ಲದೆ ವಾಸಿಸುವ ತಾಂಡಗಳು ಕಂದಾಯ ಗ್ರಾಮವಾಗದೆ ಉಳುಮೆ ಮಾಡಲಿಕ್ಕೆ ಸ್ವಂತ ಜಮೀನು ಇಲ್ಲದೆ ವಾಸಿಸುತ್ತಿರುವ ಜನರ ಕಷ್ಟಗಳನ್ನ ತಿಳಿದಿದ್ದೀರಾ? ಹೀಗೆ ಮೇಲ್ಕಾಣಿಸಿದ ಅಂಶಗಳನ್ನ ಜನಾಂಗದ ದಯನೀಯ ಪರಿಸ್ಥಿತಿಯನ್ನ ಸ್ಪಷ್ಟಪಡಿಸುತ್ತದೆ. ಆದರೂ ಕೂಡ ಬಾಧಿತ ಸಮುದಾಯಗಳಿಗೆ ಅನ್ಯಾಯವಾಗುತ್ತಾ ಬಂದಿದೆ. ಏಕಸದಸ್ಯ ಆಯೋಗವನ್ನ ರಚಿಸಿ ತರಾತುರಿಯಲ್ಲಿ ಒಂದೇ ಸಮುದಾಯದ ಒತ್ತಡಕ್ಕೆ ಮಣಿದು ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಹಚ್ಚುತ್ತಿರುವುದನ್ನು ತೀವ್ರವಾಗಿ ಖಂಡಿಸುತ್ತೇವೆ ಎಂದಿದ್ದಾರೆ.
ನಿಖರವಾದ ದತ್ತಾಂಶ ಜನಗಣತಿಯ ನಂತರ ಒಳ ಮೀಸಲಾತಿಗಾಗಿ ಆಗ್ರಹ ವಸ್ತುನಿಷ್ಠ ಸಾಕ್ಷ್ಯಾಧಾರ ಆಧರಿಸಿ ಸಿದ್ಧಪಡಿಸಿರುವ ದತ್ತಾಂಶವನ್ನು ಮರುಪರಿಶೀಲನೆ ಪರೀಕ್ಷೆಗೆ ಒಳಪಡಿಸಲು ಯೋಗ್ಯವಾಗಿರುವಷ್ಟು ವೈಜ್ಞಾನಿಕವಾಗಿರುವಂತಹ ದತ್ತಾಂಶವನ್ನು ಆಧರಿಸಿ ಮೀಸಲಾತಿ ಕಲ್ಪಿಸಬೇಕು ಎಂಬ ಅರ್ಥದಲ್ಲಿ ಸುಪ್ರೀಂ ಕೋರ್ಟ್ ನಿರ್ದೇಶನ ನೀಡಿದೆ. ಅದರಂತೆ ನಿಖರ ದತ್ತಾಂಶ ಕ್ರೋಢೀಕರಣ ಮಾಡಬೇಕು. ಸರ್ಕಾರವು ಆಯೋಗಕ್ಕೆ ನೀಡಿರುವ ಉಲ್ಲೇಖದ ನಿಯಮಗಳಲ್ಲಿ 2011ರ ಜನಗಣತಿಯನ್ನ ಗಣನೆಗೆ ತೆಗೆದುಕೊಳ್ಳಲು ತಿಳಿಸಿದ್ದು, ಇದು ಅಪ್ರಸ್ತುತವಾಗಿದ್ದು ಅದರಲ್ಲಿ ಪರಿಶಿಷ್ಟ ಜಾತಿಯ ಉಪ ಜಾತಿಗಳ ದತ್ತಾಂಶವಿರುವುದಿಲ್ಲ. ಆದ ಕಾರಣ ಏಕಸದಸ್ಯ ಆಯೋಗವು ತರಾತುರಿಯಲ್ಲಿ ಯಾವುದೇ ತೀರ್ಮಾನ ತೆಗೆದುಕೊಳ್ಳದೆ ಪರಿಶಿಷ್ಟ ಜಾತಿಗಳ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಪ್ರಾಯೋಗಿಕವಾಗಿ ಕೇಂದ್ರ ಸರ್ಕಾರದ ನೂತನ ಜನಗಣತಿ, ಜಾತಿಗಣತಿ ಸಮೀಕ್ಷೆ ಮೂಲಕ ಪಡೆದುಕೊಂಡು ತೀರ್ಮಾನಗಳನ್ನು ತೆಗೆದುಕೊಳ್ಳುವಂತೆ ಆಗ್ರಹಿಸಲಾಯಿತು. ತಳಮಟ್ಟದಿಂದಲೇ ಎಲ್ಲ ರೀತಿಯ ವಾಸ್ತವ ದತ್ತಾಂಶ ಸಂಗ್ರಹಿಸುವವರೆಗೂ, ಬಂಜಾರ ಸಮುದಾಯದ ಜಾತಿವಾರು ಜನಗಣತಿಯ ದತ್ತಾಂಶ ಸಿಗುವವರೆಗೂ ಆಯೋಗ ಒಳ ಮೀಸಲಾತಿ ಸಂಬಂಧಿಸಿದ ನಿರ್ಧಾರ ಕೈಗೊಳ್ಳಬಾರದೆಂದು ಮನವಿ ಮಾಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಧಾರವಾಡ ಜಿಲ್ಲಾ ಅಧ್ಯಕ್ಷ ಮಂಗಲಪ್ಪ ಲಮಾಣಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಾಸು ಲಮಾಣಿ, ರತ್ನಪ್ಪ ಲಮಾಣಿ, ರಾಜು ಪವಾರ್, ನೀಲ್ಕಂಠ್ ಚವ್ಹಾಣ್ ಮುಂತಾದವರು ಉಪಸ್ಥಿತರಿದ್ದರು.